ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎ I C C ಅಧ್ಯಕ್ಷರಾಗಿದ್ದಂಥವರು. ಅವರಿಗೆ ಪ್ರತಿ ವರ್ಷ ಪುಣ್ಯತಿಥಿ ಎಂದು ಅವರ ಪುಷ್ಪಾರ್ಚನೆ ಮಾಡಿ ಸ್ವತಂತ್ರ ಹೋರಾಟಗಾರರು ಮತ್ತು ಎರಡು ಬಾರಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದರು. ಏಕೀಕರಣ ಆದಮೇಲೆ ಮೊದಲನೇ ಮುಖ್ಯಮಂತ್ರಿ.
ಏನಾಗಲ್ಲ, ಕುತ್ಕೋ ಸರ್ಕನ, ಅಷ್ಟು ಹೈಟ್ ಬೇಡ.
ಸರ್, ಸೇಮ್ ಸರ್, ಈ ಕಡೆ ನಮ್ಮ ಕಡೆ ಸರ್. ಸರ್, ನಮ್ಮ ಕಡೆ ಕ್ಯಾಮ್ರಾ ಕಡೆ ಹಾಕಿ ಸರ್, ಹಾಕಿ ಸರ್ ಇವಾಗ.
ಎಸ್ ನಿಜಲಿಂಗಪ್ಪನವರ ಪುಣ್ಯತಿಥಿ ಇವತ್ತು. ಅವರು ಮಾಜಿ ಮುಖ್ಯಮಂತ್ರಿಗಳು ಮತ್ತು Congress, undivided Congress A I C C ಅಧ್ಯಕ್ಷರಾಗಿದ್ದಂಥವರು. ಅವರಿಗೆ ಪ್ರತಿ ವರ್ಷ ಅವರ ಜನ್ಮದಿನದಿಂದ ಜನ್ಮದಿನದಂದು ಮತ್ತು ಪುಣ್ಯ ಪುಣ್ಯತಿಥಿ ಎಂದು ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತದೆ. ಎಸ್ ನಿಜಲಿಂಗಪ್ಪನವರು ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಒಬ್ಬ ದೇಶ ಕಂಡಂಥ ಅಪ್ರತಿಮ ನಾಯಕರು. ಎರಡು ಬಾರಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿದ್ದರು. ಎರಡು ಬಾರಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದರು. ಏಕೀಕರಣ ಆದಮೇಲೆ ಮೊದಲನೇ ಮುಖ್ಯಮಂತ್ರಿಯವರು. ಏಕೀಕರಣ ಆಯಿತು ಕರ್ನಾಟಕ ದೇಶದಲ್ಲಿ. ಏಕೀಕರಣ ಆದಮೇಲೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಏಕೀಕರಣ ಆಯಿತು. ಅವತ್ತರ ಮುಖ್ಯ ಮೊದಲನೇ ಮುಖ್ಯಮಂತ್ರಿ ಇವರು ಆಗಿದ್ದರು. ಮತ್ತು ಏಕೀಕರಣ ಹೋರಾಟದಲ್ಲೂ ಕೂಡ ಭಾಗವಹಿಸಿದ್ದವರು.
ಮತ್ತು ಜನಪರ ಕಾಳಜಿ ಇದ್ದಂಥ ಮುಖ್ಯಮಂತ್ರಿ. ನೀರಾವರಿಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು ಕರ್ನಾಟಕದಲ್ಲಿ. ಮತ್ತು ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿ. ಅದರಿಂದ ಅವರ ಜನಪರವಾದಂಥ ಕಾಳಜಿ, ಪ್ರಾಮಾಣಿಕತೆ ಮತ್ತು ದೇಶಕ್ಕೆ ಅವರು ಮಾಡಿದಂಥ ಸೇವೆ ಅವೆಲ್ಲವೂ ಕೂಡ ನಮಗೆ ಆದರ್ಶಗಳು. ಅವರ ಆದರ್ಶಗಳನ್ನು ನಾವು ಮೈಗೂಡಿಸ್ಕೊಂಡು ಈ ರಾಜ್ಯದ ಸೇವೆಯನ್ನು ಮಾಡ್ತಕ್ಕಂಥ, ಈ ದೇಶದ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಇವತ್ತು ಒಂದ್ ಕಡೆ ಪ್ರತಿಭಟನೆ ಮಾಡ್ತಿದ್ದೀರಾ, ರಾಹುಲ್ ಗಾಂಧಿ ಅವ್ರು ಬರ್ತಿದ್ದಾರೆ.
ಏ ಅದು
ಸರ್, ಒಳ ಮೀಸಲಾತಿ ಸರ್, ಒಳ ಮೀಸಲಾತಿ ಸರ್, ಸರ್ ಒಳ ಮೀಸಲಾತಿ ಸರ್, ಒಳ ಮೀಸಲಾತಿ ಸರ್, ಸರ್ ಒಳ
ಒಳ ಮೀಸಲಾತಿ ವಿಷಯ ಸಚಿವ ಸಂಪುಟ ಸಭೆಯಲ್ಲಿ
ಬೇರೆ ಬೇರೆ ಇರ್ತೀನಿ, ಬೇರೆ
ಮೀಸಲಾತಿ.
ಸಚಿವ ಸಂಪುಟದಲ್ಲಿ ಗಲಾಟೆ.
ಬೇರೆ.